Shivanna ನ ಬಗ್ಗೆ ಏನು ಮಾತಾಡೋದು ಕಮ್ಮಿನೇ. ಆಕ್ಟರ್ ಆಗಿ ಅಂತ ಹೇಳಿದ್ರೆ ಒಬ್ಬ ನಟನ ತಾಕತ್ತು ಅದನ್ನ ಹೆಂಗೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದು ಅಂತಾನೂ ಗೊತ್ತಾಗಲ್ಲ. ಸುಮ್ಮನೆ ನಡ್ಕೊಂಡೋಗಿ ಟಿಶ್ಯೂ ಪೇಪರ್ ಕೊಟ್ಟು ಇಡೀ ದೇಶದ ಹತ್ರ ವಿಸಿಲ್ ಹೊಡ್ಸ್ಕೊಂಡ್ರೆ ಒಬ್ಬರೇ ಒಬ್ರು ಕಲಾವಿದರು. ಏನು ಏನು ಮಾಡೋದು ಬೇಡ, ಸುಮ್ಮನೆ ನಡ್ಕೊಂಡು ಹೋಗಿ ಒಂದು ಟಿಶ್ಯೂ ಪೇಪರ್ ಕೊಟ್ಟು ವಿಸಿಲ್ ಹೊಡ್ಸ್ಕೊಂಡ್ ಬಂದಿರೋದು ಅವರು. ಅವ್ರದ್ದು ಅಂದರೆ ಇಲ್ಲಿ ಯಾವಾಗ್ಲಿಂದ ಹಾಡಿಂದ ಕೇಳ್ತಾ ಇದೀವಲ್ಲ, ಮೈಲಿಗಲ್ಲು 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 ಅಂತ ಒಂದು ಪದ ಕೇಳ್ತಾನೆ ಇದೀವಿ. ಕನ್ನಡ ಚಿತ್ರರಂಗದ ಇತಿಹಾಸ ತಗೊಂಡ್ರೆ ಅದನ್ನ ತೆಗೆದ್ರೆ Shivanna ನೆಟ್ಟಿರೋ ಮೈಲಿಗಳನ್ನ ರೀಚ್ ಮಾಡಕ್ ಯಾರ ಕೈಲೂ ಆಗಲ್ಲ, ಅಷ್ಟು ಕಷ್ಟ ಇದೆ. ಅಷ್ಟೊಂದು ಮೈಲಿಗಲ್ಲುಗಳು, ಅಷ್ಟೊಂದು ಹಿಟ್ಗಳು, ಅವರ ಸಿನಿಮಾದಿಂದ ಬಂದಿರೋಷ್ಟು ನಿರ್ದೇಶಕರು, ಅವರ ಸಿನಿಮಾದಿಂದ ಬಂದಿರೋಷ್ಟು ಪ್ರತಿಭೆಗಳು ಬೇರೆ ಯಾರ ಸಿನಿಮಾದಿಂದನೂ ಬಂದಿಲ್ಲ. ಅಷ್ಟು ಜನಕ್ಕೆ ಅವಕಾಶಗಳನ್ನ ಕಲ್ಪಿಸ್ಕೊಟ್ಟಿರೋದು, ಅಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿರೋದು, ಅಷ್ಟು ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿರೋದು ನನಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ನಾನು Shivanna ನ ಪರಂಪರೆ, Shivanna ನ ಹೆಜ್ಜೆಯಲ್ಲಿ ನಡೀತೀನಿ ಅಂತ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ನಾವು Shivanna ನ ಸಿನಿಮಾದಿಂದ ಬೆಳಕಿಗೆ ಬಂದಿದ್ದು, ನಾವು Shivanna ನ ಪರಂಪರೆ, ಅದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀವಿ. Shivanna ಂಗೆ ಆ ಥರ ತುಂಬಾ ದೊಡ್ಡ ಪರಂಪರೆ ಇದೆ. ಅಷ್ಟು ಜನ ನಿರ್ದೇಶಕರು, ನಟರುಗಳು ಎಲ್ಲರೂ ಇದ್ದಾರೆ. ಸೊ ಅವ್ರ ಜರ್ನಿ ಬಗ್ಗೆ ಹೇಳಕ್ಕೆ ಎಷ್ಟು ಹೇಳಿದ್ರು ಸಾಲಲ್ಲ. bhairathi ranagal ತುಂಬಾ ದೊಡ್ಡ ಹಿಟ್ ಆಗೇ ಆಗುತ್ತೆ, ಅದ್ರ ಬಗ್ಗೆ ನಾನು ಏನು ಹೇಳಂಗೆ ಇಲ್ಲ. ಆ ಪಾತ್ರ ಹಂಗಿದೆ, ಆ ಪಾತ್ರದ ಪವರ್ ಹಂಗಿದೆ. ಇನ್ನು ಪರ್ಸ್ನಲ್ ಆಗಿ Shivanna ನ ಬಗ್ಗೆ ಹೇಳಬೇಕು ಅಂದ್ರೆ, ಅಲ್ಲಿ ಕದ ತಟ್ಟನ ಅಂದ್ರೆ ಆ ಹೃದಯಕ್ಕೆ ಕದನೇ ಇಲ್ಲ. ಓಕೆ, ಸುಮ್ ಸುಮ್ಮನೆ ಇರೋ ಬರೋರೆಲ್ಲ ಬರೋದ್ ಬೇಡ, ಒಂಚೂರು ಕದ ತಟ್ಟು ಒಳಗೆ ಬರಲಿ ಅಂತ ಹೇಳಿ ಒಂದು ಕದ ಇಡೋಣ ಅಂದ್ರೆ ಅದಕ್ಕೆ ಗೋಡೆಗಳು ಇಲ್ಲ. ಅದು ಬಯಲು ಆಲಯ, ಅದು ಬರೀ ಪ್ರೀತಿ ಸ್ನೇಹ ತುಂಬಿರುವಂತ, ಗಾಳಿನೇ ತುಂಬಿರೋ ಒಂದು ಒಂದು ಓಪನ್ ಗ್ರೌಂಡ್ ಅದು. ಅದು Shivanna. ಹಳೆ ಕಾಲದಲ್ಲಿ ಅರವಟ್ಟಿಗೆ ಅಂತ ಒಂದು ಕಾನ್ಸೆಪ್ಟ್ ಇತ್ತು. ದಾರಿಲಿ ಹೋಗೋರ್ಗೆ, ಪ್ರಯಾಣಿಕರಿಗೆ, ದಣದವ್ರಿಗೆ ಫ್ರೀಯಾಗಿ ಅನ್ನ ನೀರು ಎಲ್ಲದನ್ನೂ ಕೊಡೋರು, ಅದಕ್ಕೆ ಅರವಟ್ಟಿಗೆ ಅಂತ ಕರೆಯೋರು. ಅದು Shivanna. ಜರ್ನಿಯಲ್ಲಿ ದಣದವ್ರಿಗೆ ಎಲ್ರಿಗೂ ಕರೆದು ಕೂ ನಿಂತ್ಕೊಂಡು ಸಪೋರ್ಟ್ ಮಾಡಿ ಕೈ ಹಿಡಿದು ಮುಂದಕ್ಕೆ ಬಿಟ್ಟಿರೋದು Shivanna. ಸೊ ಹಂಗಾಗಿ ಅದನ್ನ ಪ್ರತಿ ಸರಿನೂ ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ. ಆ್ಯಂಡ್ ಪರ್ಸ್ನಾಲಿಟಿ ಆಗಿ ಯಾವುದೇ ಏನೇ ಸಮಸ್ಯೆಗಳು ಬರಲಿ, ಏನೇ ಬರಲಿ, ಎಲ್ಲದನ್ನು ಎದೆಗುಂದಲೇ ನಗು ನಗುತ್ತಾನೆ ಫೇಸ್ ಮಾಡಿ ಪ್ರತಿ ಸರಿನೂ ನಮ್ಗಳಿಗೂ ಧೈರ್ಯ ತುಂಬಿಕೊಂಡು ಮುಂದಕ್ಕೆ ಕರ್ಕೊಂಡು ಹೋಗ್ತೀರಾ. Shivanna, we love you ಅಣ್ಣ. ಎಷ್ಟು ಮಾತಾಡಿದ್ರು ಕಮ್ಮಿನೇ. ಭೈರತಿ ರಣಗಲ್ಗೆ ನಿಮ್ಮ ಗೆಟಪ್ಪಲ್ಲಿ ಹೋಗಿ ಪಿಕ್ಚರ್ ನೋಡ್ತೀವಣ್ಣ ನಾವು. <laughs>